Hello friends, welcome to my channel. ಇವತ್ತು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ಪಂಜಾಬಿ ಪನ್ನೀರ್ ಬಟರ್ ಮಸಾಲ ಮಾಡುವುದು ಹೇಗೆ ಹಾಗೂ ಬಟರ್ ನಾನ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಆದ ಈಸಿಯಾದ ರೆಸಿಪಿ ಫ್ರೆಂಡ್ಸ್. ಇದು ನಾನು ಕೂಡ ತುಂಬಾ ಸ್ಮೂತಿಯಾಗಿ ಬರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟೇ ನಿಮಗೆ ಬರುತ್ತೆ. ಇವಾಗ ನೋಡಿ, ಇದಕ್ಕೆ ಪನ್ನೀರ್ ಪಂಜಾಬಿ ಮಸಾಲ ಮಾಡುವುದಕ್ಕೆ ಬೇಕಾಗಿರುವುದು ಎರಡು ಈರುಳ್ಳಿಯನ್ನು ತೆಗೆದುಕೊಳ್ಳಿ. ಇದನ್ನು ಸಿಪ್ಪೆ ತೆಗೆದು ಈ ಥರದಲ್ಲಿ ರೌಂಡಾಗಿ ಫಸ್ಟ್ ಇದನ್ನು ತೆಗೆಯಬೇಕು. ತುಂಬನ್ನು ಇದನ್ನು ತಿನ್ನಬಾರ್ದು ಫ್ರೆಂಡ್ಸ್, ಅದು ತೆಗಿಬೇಕು. ಇದನ್ನು ದ ದಪ್ಪ ದಪ್ಪ ಪೀಸನ್ನು ಆಗಿ ಕಟ್ ಮಾಡಿಕೊಳ್ಳಿ. ಇದು ಯಾಕೆಂದರೆ ಮಿಕ್ಸಿ ಜಾರಿಗೆ ಹಾಕುವುದಕ್ಕೆ ದಪ್ಪ ದಪ್ಪ ಪೀಸ್ ಇದ್ದರೂ ಮಿಕ್ಸಿ ಜಾರಿಗೆ ಈಸಿಯಾಗಿ ನುಣ್ಣಗೆ ಆಗುತ್ತೆ. ಎರಡು ಈರುಳ್ಳಿಯನ್ನು ಚೆನ್ನಾಗಿ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು, ಹಾಗೆ ಕ್ಯಾಪ್ಸಿಕಮ್ಮು ಕೂಡ ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಟುಕೊಳ್ಳಬೇಕು. ಇದು ಕೂಡ ಸ್ಕ್ವಯರ್ ಸ್ಕ್ವಯರ್, ನಿಮಗೆ ಎಷ್ಟು ದಪ್ಪ ಬೇಕು ಎಷ್ಟು ಸ್ಕ್ವಯರ್ ಬೇಕು, ಒಂದು ಇಂಚು ಅರ್ಧ ಇಂಚಿನ ಅಳತೆಯಷ್ಟು ಕಟ್ ಮಾಡಿಟ್ಟುಕೊಳ್ಳಿ. ನೋಡಿ, ಈ ಥರದಲ್ಲಿ ಇದನ್ನು ಕಟ್ ಮಾಡಿಟ್ಟುಕೊಳ್ಳಬೇಕು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಾಧ್ಯ ಚೆನ್ನಾಗಿ ಸ್ಕ್ವಯರ್ ಸ್ಕ್ವಯರ್ ರೇಫಲ್ಲಿ ಕಟ್ ಮಾಡಿಟ್ಟುಕೊಳ್ಳಿ. ಇವಾಗ ಈರುಳ್ಳಿ ಕೂಡ ಅದೇ ಥರದಲ್ಲಿ ಒಂದು ಈರುಳ್ಳಿಯಲ್ಲಿ ಮೂರು ಭಾಗ ಮಾಡಿ ದಪ್ಪ ದಪ್ಪಾಗಿ ಹೆಚ್ಚಿ. ಪಂಜಾಬಿ ಪನ್ನೀರ್ ಬಟರ್ ಮಸಾಲ ಮಾಡುವುದಕ್ಕೆ ಈ ಥರದಲ್ಲಿ ದಪ್ಪ ದಪ್ಪ ಈರುಳ್ಳಿ ಇದ್ದರೆ ತುಂಬಾ ಟೇಸ್ಟಿ ಹಾಗೂ ಹೆಲ್ತಿಯಾಗಿ ಬರುತ್ತೆ. ನೋಡಿ, ಇವನ್ನು ಒಂದೊಂದಾಗಿ ಬಿಚ್ಚಿಟ್ಟುಕೊಳ್ಳಿ. ಈ ಥರದಲ್ಲಿ ಒಂದೊಂದಾಗಿ ಬಿಚ್ಚಿಟ್ಟುಕೊಳ್ಳಬೇಕು. ಹಾಗೆ ಇದು ಪನ್ನೀರು ನೂರು ಗ್ರಾಮ್ ಪನ್ನೀರನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ತೆಗೆದುಕೊಳ್ಳಿ. ನೋಡಿ, ಇದಕ್ಕೆ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟುಕೊಂಡಿದ್ವಲ್ಲ, ಆ ಈರುಳ್ಳಿಯನ್ನು ಹಾಕಿ, ಹಾಗೆ ಕಟ್ ಮಾಡಿಟ್ಟುಕೊಂಡ ಕೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ, ಟೊಮೆಟೊ ಒಂದು ಎರಡು ಟೊಮೆಟೊವನ್ನು ಹಾಕಿ, ಐದರಿಂದ ಆರು ಗೋಡಂಬಿ ಪೀಸಗಳನ್ನು ಹಾಕಿ, ಕ್ಯಾಶ್ಯೂಸನ್ನು ಹಾಕಿ, ಈ ಥರದಲ್ಲಿ ಕ್ಯಾಶ್ಯೂ ಕೂಡ ಹಾಕಿಕೊಳ್ಳಬೇಕು. ನೋಡಿ, ಇವಾಗ ಕಸ್ತೂರಿ ಮೇಥಿ, ದಾಲ್ಚಿನ್ನಿ, ಯಾಲಕ್ಕಿ, ಲವಂಗ ಹಾಗೂ ಒಂದು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿರು ಹಾಕಿಕೊಳ್ಳಬೇಕು. ಇದನ್ನು ನುಣ್ಣಗೆ ರುಬ್ಬುವುದಕ್ಕೆ ಮುಂಚೆ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಕೊಳ್ಳಿ. ಈ ಥರದಲ್ಲಿ ಚೆನ್ನಾಗಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ಆಕಾರದಲ್ಲಿ ನುಣ್ಣಗೆ ಇರಬೇಕು. ಇದನ್ನು ಸೈಡಿಗೆ ಎತ್ತಿಟ್ಟುಕೊಳ್ಳಿ. ಒಂದು ಪಾತ್ರೆಯನ್ನು ತೆಗೆದುಕೊಂಡು ಚೆನ್ನಾಗಿ ಹೀಟಾಗಲು ಬಿಡಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಎರಡು ಟೇಬಲ್ ಸ್ಪೂನಿನಷ್ಟು ಬಟರನ್ನು ಹಾಕಿ ಇದನ್ನು ಕರಗಿಸಿ. ಇದು ಎಲ್ಲ ನೀರಿನ ಅಂಶ ಹೋಗಿ ಎಣ್ಣೆ ಬಿಡುವ ತನಕ ಚೆನ್ನಾಗಿ ಫ್ರೈ ಮಾಡಿ. ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು.
ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಈ ಬಬ್ಬಲ್ಸ್ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದಕ್ಕೆ ನಾವು ದಪ್ಪ ದಪ್ಪಾಗಿ ಕಟ್ ಮಾಡಿಟ್ಟುಕೊಂಡ ಎರಡು ಈರುಳ್ಳಿಯನ್ನು ಕೂಡ ಇದಕ್ಕೆ ಹಾಕಿ ಇದನ್ನು ಸ್ವಲ್ಪ ಬಾಡಿಸಿಕೊಳ್ಳಿ. ಈ ಈರುಳ್ಳಿಯನ್ನು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಫ್ರೈ, ಈ ಈರುಳ್ಳಿ ಅಷ್ಟು ಕಪ್ಪಾಗಿ ಕೂಡ ಆಗಬಾರ್ದು ನೋಡಿ. ಇವಾಗ ನಾವು ಕಟ್ ಮಾಡಿ ಕ್ಯಾಪ್ಸಿಕಮನ್ನು ಕೂಡ ಇದಕ್ಕೆ ಹಾಕಿಕೊಳ್ಳಿ. ಇದನ್ನು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ಹಾಗೆ ನಾವು ಕಟ್ ಮಾಡಿ ಪೀಸ್ ಮಾಡಿಟ್ಟುಕೊಂಡ ಪನ್ನೀರು ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ಇದನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಒಂದು ಎರಡು ಮೂರು ನಿಮಿಷದವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಪನ್ನೀರು ಎಲ್ಲ ಸೇರಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಆ ಥರದಲ್ಲಿ ಲೈಟಾಗಿ ಫ್ರೈ ಮಾಡಿಕೊಳ್ಳಿ. ಪನ್ನೀರು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಇದಕ್ಕೆ ಪನ್ನೀರು ಹಾಗೂ ಕ್ಯಾಪ್ಸಿಕಮ್ಮು ಈರುಳ್ಳಿಗೆ ಸೆಟ್ ಆಗುವ ತನಕ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಹಾಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ಇದನ್ನು ಹಾಕಿ ಇನ್ನೊಂದು ಒಂದು ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಎಲ್ಲ ಅರಿಶಿಣ ಉಪ್ಪು ಚೆನ್ನಾಗಿ ಕಲಿಯುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಒಂದು ಪ್ಲೇಟನ್ನಲ್ಲಿ ತೆಗೆದುಕೊಂಡು ಎತ್ತಿಟ್ಟುಕೊಳ್ಳಿ. ಪ್ಲೇಟಲ್ಲಿ ಹಾಕಿ ನೋಡಿ, ಈ ಥರದಲ್ಲಿ ಪ್ಲೇಟಲ್ಲಿ ಹಾಕಿ ಅದೇ ಕಡಾಯಿಯನ್ನು ಇಟ್ಟು ಒಂದು ನಾಲ್ಕು ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಗೂ ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಕೂಡ ಹಾಕಿಕೊಳ್ಳಬಹುದು. ಇದು ಸ್ವಲ್ಪ ಚೆನ್ನಾಗಿ ಕಾಯಲು ಬಿಡಬೇಕು. ಇದು ಎಷ್ಟು ಚೆನ್ನಾಗಿ ಎಣ್ಣೆ ಕಾಯಿತೋ ಕಣ್ ಕಾದ ಮೇಲೆ ಇದಕ್ಕೆ ನಾವು ರುಬ್ಬಿಟ್ಟುಕೊಂಡ ಮಸಾಲವನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ನೋಡಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಸಾಲ ಎಣ್ಣೆ ಹಾಗೂ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಿ ಆಗಲು ಬಿಡಿ. ಇದನ್ನು ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಯಲು ಬಿಡಬೇಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಎರಡು ಹಸಿ ಮೆಣಸಿಕಾಯಿ ಕೂಡ ಹಾಕಿಕೊಳ್ಳಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಹೀಗೆ ನಾವು ಕುದಿಯಲು ಬಿಟ್ಟರೆ ಸೈಡೆಲ್ಲ ಸಿಡಿಯುತ್ತೆ. ಅದಕ್ಕೋಸ್ಕರ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಇದು ಚೆನ್ನಾಗಿ ಎಣ್ಣೆ ಬಿಡುವ ತನಕ ಚೆನ್ನಾಗಿ ಫ್ರೈ ಮಾಡಿ. ಆವಾಗವಾಗ ಕ್ಯಾಪನ್ನು ತೆಗೆದು ಸ್ವಲ್ಪ ಕೈಯಾಡಿಸಿ ತಿರುಗಿಸಿಕೊಳ್ಳಿ. ಈ ಥರದಲ್ಲಿ ತಿರುಗಿಸಿ ಎಣ್ಣೆ ಬಿಡಬೇಕು ಹಾಗೂ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆನ್ನಾಗಿ ಕುದಿಸ ಕುದಿಯಲು ಬಿಡಬೇಕು. ನೋಡಿ, ಇವಾಗ ಈ ಥರದಲ್ಲಿ ಎಣ್ಣೆ ಬಿಡ್ತಾ ಇದೆ. ಈ ಥರದಲ್ಲಿ ಎಣ್ಣೆ ಬಿಡಬೇಕು.
ನೋಡಿ, ಇವಾಗ ಈ ಥರದಲ್ಲಿ ಎಣ್ಣೆ ಬಿಡ್ತಾ ಇದೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕಿಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ, ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿಕೊಳ್ಳಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಅರ್ಧ ಕಾಲು ಟೇಬಲ್ ಸ್ಪೂನಿನಷ್ಟು ಅರಿಶಿಣ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಮಸಾಲವನ್ನು ಚೆನ್ನಾಗಿ ಖಾರ, ಉಪ್ಪು ಹಾಗೂ ಅರಿಶಿಣ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಫ್ರೈ ಫ್ರೈ ಮಾಡಿ ಹಾಗೂ ತಳ ಅಂಟದ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಇದು ಎಲ್ಲ ಮಸಾಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡುವುದಕ್ಕೆ ಒಂದು ಐದರಿಂದ ಆರು ನಿಮಿಷ ಬೇಕಾಗುತ್ತೆ. ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಗಟ್ಟಿಯಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ. ನೀರಿನ ಅಂಶ ಹೋಗಿ ಹಸಿ ಸ್ಮೆಲ್ ಹೋಗಿ ಈ ಥರದಲ್ಲಿ ಗಟ್ಟಿಯಾಗಿರುತ್ತೆ ತಿ ಗ್ರೇವಿ. ನೋಡಿ, ಈ ಥರದಲ್ಲಿ ಇರಬೇಕು. ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಎಣ್ಣೆ ಇದು ಚೆನ್ನಾಗಿ ಬಿಡಬೇಕು, ಆ ಥರದಲ್ಲಿ ಕುದಿಯಲು ಬಿಡಿ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಬಿಸಿ ಬಿಸಿ ನೀರು ಹಾಕಿಕೊಳ್ಳಿ. ನೀರನ್ನು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡಲು ಇಟ್ಟುಕೊಳ್ಳಿ. ಅದು ಚೆನ್ನಾಗಿ ಕುದಿಯುವ ನೀರನ್ನು ಇದಕ್ಕೆ ಗರಂ ವಾಟರ್ ನೀರನ್ನು ಹಾಕಿ, ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಅರ್ಧ ಗ್ಲಾಸು ನೀರನ್ನು ಹಾಕಿಕೊಳ್ಳಬೇಕು. ಈ ಅರ್ಧ ಗ್ಲಾಸು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಇವಾಗ ನಾವು ಫ್ರೈ ಮಾಡಿಟ್ಟುಕೊಂಡ ಬೆ ಪನ್ನೀರು, ಕ್ಯಾಪ್ಸಿಕಮ್ಮು ಹಾಗೂ ಈರುಳ್ಳಿಯನ್ನು ಇದಕ್ಕೆ ಈ ಮಸಾಲೆಗೆ ಹಾಕಿಕೊಳ್ಳಬೇಕು. ಕ್ಯಾಪ್ಸಿಕಮ್ಮು, ಪನ್ನೀರು ಹಾಗೂ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಸಾಲ ಮಿಕ್ಸ್ ಆಗುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಟೊಮೆಟೊ ನೀವು ಎಷ್ಟು ಗ್ರೇವಿ ಮಾಡ್ತೀರೋ ಆ ಲೆವೆಲ್ಲಿಗೆ ಎರಡು ಟೊಮೆಟೊವನ್ನು ಹಾಕಿಕೊಳ್ಳಿ. ಇದನ್ನು ಹಸಿ ಟೊಮೆಟೊವನ್ನು ಕುದ್ದ ಮೇಲೆ ಇದಕ್ಕೆ ಹಾಕಿಕೊಳ್ಳಬೇಕು, ಟೇಸ್ಟಾಗಿ ಬರುತ್ತೆ. ನಿಮಗೆ ನೀರು ಕಮ್ಮಿ ಅನಿಸಿದರೆ, ತಿಕ್ನೆಸ್ ಜಾಸ್ತಿ ತಿಕ್ಕಾಗಿ ಆಗಿದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕಿಕೊಳ್ಳಬಹುದು. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಬೇಯಿಸಿಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಕುದಿಯಲು ಬಿಡಿ.
ಇದು ಕೂಡ ಪನ್ನೀರ್ ಕುದಿಯಬೇಕಲ್ವ, ಅದಕ್ಕೋಸ್ಕರ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿ. ಕ್ಯಾಪನ್ನು ಮುಚ್ಚಿ ಇದನ್ನು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಯಲು ಬಿಡಿ. ಆದರೆ ಸಣ್ಣ ಉರಿಯಲ್ಲೇ ಕುದಿಸಬೇಕು. ನೋಡಿ, ಇವಾಗ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ. ಇದಕ್ಕೆ ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ನಿಮಗೆ ಎಷ್ಟು ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬಹುದು. ಇವಾಗ ಇದನ್ನು ತಳ ಅಂಟದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ Punjabi paneer butter masala ready friends. ಇದು ತುಂಬಾ ಈಸಿ ಹಾಗೂ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವ ವಿಧಾನ, ತುಂಬಾ ಟೇಸ್ಟಿ, ಅದೇ ಟೇಸ್ಟಿಯಾಗಿ ಅದೇ ಥರದಲ್ಲಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೀವು ಈ ಥರದಲ್ಲಿ ಹೆಂಗೆ ಮಾಡುವುದು ಅಂತ. ತುಂಬಾ ಸುಲಭವಾಗಿದೆ. ಈ ಮ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಿನಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಸೆಕೆಂಡ್ವರೆಗೆ ಕುದಿಯಲು ಬಿಡಿ. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ರೆಡಿಯಾಗಿದೆ. ಇದು ಚಪಾತಿ, ರೋಟಿ, ರೈಸಿಗೂ, jeera rice, fried rice, veg rice ಎಲ್ಲದಕ್ಕೂ ಬರುತ್ತೆ. ತುಂಬಾ ಟೇಸ್ಟಿಯಾದ ರೆಸಿಪಿ ಫ್ರೆಂಡ್ಸ್. ಈ ಥರದಲ್ಲಿ ಒಂದ್ಸರಿ ಮಾಡಿ ಸೇಮ್ ರೆಸ್ಟೋರೆಂಟ್ಸ್ ಟೇಸ್ಟೇ ಬರುತ್ತೆ. ಇವಾಗ ನೋಡಿ ರೆಡಿ. ಇವಾಗ ಇವಾಗ ನೋಡಿ ರೆಡಿ. ಇವಾಗ ಬಟರ್ ನಾನ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಆದ ರೆಸಿಪಿ. ಒಂದು ಕಪ್ಪು ಮೈದಾ ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ರುಚಿ ಬರುವುದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿ. ಇದು ಚೆನ್ನಾಗಿ ಸ್ಮೂತ್ ಬರುವುದಕ್ಕೋಸ್ಕರ ಸ್ವಲ್ಪ ಹಾಲು ಅಥವಾ ಮೊಸರು ಮೊಸರು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಮೊಸರನ್ನು ಹಾಕಿ ಒಂದೆರಡು ಮೂರು ಸ್ಪೂನು ಮೊಸರನ್ನು ಹಾಕಿಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಕಾಲು ಟೇಬಲ್ ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫಸ್ಟಿಗೆ. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಹಾಗೆ ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಒಂದು ಐದು ನಿಮಿಷ ಇದನ್ನು ನೆನೆಯಲು ಬಿಡಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ನೆನೆಯಬೇಕು ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ನೋಡಿ, ಈ ಹದದಲ್ಲಿ ಹಿಟ್ಟು ಬರಬೇಕು. ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಯಲು ಬಿಡಿ. ಎಷ್ಟು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಬಟರ್ ನಾನ್. ನೋಡಿ, ಇವಾಗ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಳ್ಳಿ. ಒಣ ಹಿಟ್ಟು ಹಾಗೂ ಮೇಲೆ ನೀರು ಹಚ್ಚುವುದಕ್ಕೆ ನೀರು, ಬಟ್ಟೆ ತೆಗೆದಿಟ್ಟುಕೊಳ್ಳಬೇಕು. ಇವಾಗ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ನಾನನ್ನು ನಾನನ್ನು ಲಟ್ಟಿಸಿಕೊಳ್ಳಿ. ತುಂಬಾ ಸುಲಭವಾದ ಫ್ರೆಂಡ್ಸ್, ಇದು ಈಸಿಯಾದ ರೆಸಿಪಿ. ನೋಡಿ, ಈ ಥರದಲ್ಲಿ ಎಲೆಯಾಗಿ ಲಟ್ಟಿಸಿಕೊಳ್ಳಬೇಕು. ಇದನ್ನು ಈ ಥರದಲ್ಲಿ ಚೆನ್ನಾಗಿ ಲಟ್ಟಿಸಿಕೊಳ್ಳಿ. ನೀವು ಯಾವ ಆಕಾರ ಬೇಕು ಆ ಆಕಾರದಲ್ಲಿ ನಾನನ್ನು ಲಟ್ಟಿಸಿಕೊಳ್ಳಬೇಕು. ನೀವು ರೌಂಡ್ ಅಂದರೆ ರೌಂಡ್ ಮಾಡ್ಕೊಳ್ಳಿ, ಸ್ಕ್ವೇರ್ ಅಂದರೆ ಸ್ಕ್ವೇರ್ ಮಾಡ್ಕೊಳ್ಳಿ. ನಿಮಗೆ ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರದಲ್ಲಿ ನೀವು ಬೇಯಿಸಿಕೊಳ್ಳಬಹುದು. ಒಂದು ತವೆಯನ್ನು ಇಡಬೇಕು. ಅದಕ್ಕೆ ಸ್ವಲ್ಪ ಬಟರನ್ನು ಹಚ್ಚಿ ನೋಡಿ, ಈ ಥರದಲ್ಲಿ ಬಟರನ್ನು ಹಚ್ಚಬೇಕು. ಹಾಗೆ ನಾನನ್ನು ತೆಗೆದು ಇದಕ್ಕೆ ಹಾಕಿ. ಇದು ಮೊದಲಿಗೆ ಬೇಯಿಸುವುದು, ಬೇಯಿಸಿ ಸ್ವಲ್ಪ ಉಲ್ಟಾ ಮಾಡಿ ಬೇಯಿಸುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮಾಡೋದು ಎರಡು ಥರದಲ್ಲಿ ಮಾಡ್ಬೋದು. ಈ ಥರದಲ್ಲಿ ಮಾಡಿ ಇನ್ನೊಂದು ಥರ ತೋರಿಸ್ತೀನಿ, ಆ ಟೈಪ್ ಆದರೂ ಕೂಡ ನೀವು ಮಾಡಿಕೊಳ್ಳಿ. ತುಂಬಾ ಈಸಿಯಾದ ರೆಸಿಪಿ ಫ್ರೆಂಡ್ಸ್. ನೋಡಿ, ಇವಾಗ ಈ ನಾನನ್ನು ಹೊಳಿಸಿ ಹಾಕಿ. ಈ ಥರದ್ದು ಸ್ವಲ್ಪ ಬೇಯಿಸ್ಕೊಂಡು ನೀವು ಗ್ಯಾಸ್ ಮೇಲೆ ಸುಟ್ಟಿಕೊಳ್ಳಬಹುದು. ನೋಡಿ, ಈ ಥರದಲ್ಲಿ ಇದು ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಚೆನ್ನಾಗಿ ಬೇಯಬೇಕು. ಸುತ್ತಿಲೂ ಕೂಡ ಚೆನ್ನಾಗಿ ಬೇಯಲಿ, ಇಲ್ಲಾಂದರೆ ಹಸಿ ಬಿಸಿ ಹೀಗಾದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುವುದಿಲ್ಲ. ಹಾಗಾಗಿ ನಿಮಗೆ ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿ ಕೂಡ ಆದರೂ ಬೇಯಿಸಿಕೊಳ್ಳಿ, ನಾರ್ಮಲ್ ಬೇಕಾದರೆ ನಾರ್ಮಲ್ ಕೂಡ ಬೇಯಿಸಿಕೊಳ್ಳಿ. ಇವಾಗ ನೋಡಿ, ಬಟರ್ ನಾನ್ ರೆಡಿ. ಇದು ತುಂಬಾ ಸುಲಭ. ಹಾಗೆ ಇದೇ ಥರದಲ್ಲಿ ಇನ್ನೊಂದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಇದೇ ಹಿಟ್ಟನ್ನು ತೆಗೆದುಕೊಳ್ಳಿ, ಚಪಾತಿ ಆಕಾರ ಲಟ್ಟಿಸಿ ಮೊದಲಿಗೆ ಹಿಟ್ಟಿಗೆ ಚಪಾತಿಗೆ ನೀರನ್ನು ಹಚ್ಚಿ ಅದಕ್ಕೆ ಎಳ್ಳನ್ನು ಹಾಕಿ. ಅಷ್ಟು ನಿಮಗೆ ಎಳ್ಳು ಬೇಕೋ ಅಷ್ಟು ಎಳ್ಳನ್ನು ಹಾಕಿಕೊಳ್ಳಿ. ಹಾಗೆ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಕೊಳ್ಳಬೇಕು. ಹಂಚನ್ನು ಕಾಯಲು ಬಿಡಿ. ಅದಕ್ಕೆ ತುಪ್ಪ, ಬಟರನ್ನು ಹಚ್ಚಿ, ಬಟರ್ ಬೇಕಂದರೆ ಬಟರ್ ಕೂಡ ಹಚ್ಚಿಕೊಂಡು ಇದನ್ನು ಸ್ಟಾಕ್ ಹಾಕಿ ಇಟ್ಟುಕೊಳ್ಳಬಹುದು. ತುಂಬಾ ಈಸಿ ಆಗುತ್ತೆ. ಇದಕ್ಕೆ ನೀವು ಬೇಕಾದರೆ ತುಪ್ಪ ಕೂಡ ಹಚ್ಚಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದಕ್ಕೆ ಬಟರನ್ನು ಸು ಹಚ್ಚಿ. ನಿಮಗೆ ತಪ್ಪ ತುಪ್ಪ ಇಲ್ಲ, ಬಟರ್ ಇಲ್ಲ ಅಂದರೆ ಎಣ್ಣೆ ಕೂಡ ಹಚ್ಚಿಕೊಳ್ಳಬಹುದು. ಒಂದು ಸೈಡ್ ಮಾತ್ರ ಹಚ್ಚಬೇಕು. ಇದನ್ನು ಚೆನ್ನಾಗಿ ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿ.
Butter naan ತುಂಬಾ ಈಜಿ ಹಾಗೂ ಸಿಂಪಲ್ಲಾದ ರೆಸಿಪಿ ಕೂಡ ಆಗಿರುತ್ತೆ. ಇದನ್ನು ಕೂಡ ಚೆನ್ನಾಗಿ ಬೇಯಿಸಿಕೊಳ್ಳಿ. ಆದರೆ ನಾನು ಮಾಡುವಾಗ ಥಿಕ್ನೆಸ್ಸು ಸ್ವಲ್ಪ ದಪ್ಪಗಾಗಿರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನಿವಾಗ ರೆಡಿಯಾಗಿದೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಹಾಗೂ ಸುಲಭವಾದ ರೆಸಿಪಿ ಫ್ರೆಂಡ್ಸ್. ಇದಕ್ಕೆ ಫ್ರೈಡ್ ರೈಸಿಗೆ ತುಂಬಾ ಚೆನ್ನಾಗಿರುತ್ತೆ, ಚಪಾತಿ, ನಾನ್, ಪರೋಟಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹೀಗೇನು ಮಾಡಿ ಒಂದು ಸರಿ ಹೇಗಿದೆ ಅಂತ ಕಮೆಂಟ್ ಮಾಡಿ please friends. Thank you to all.